ಹಲೋ
ಅಮಾವಾಸ್ಯೆ ಪ್ರಯುಕ್ತ ಯಾರು ಕೂಗಾಡಬಾರ್ದು, ಎಲ್ಲ ಲೈನು ಅಲ್ಲಿ ನಿಂತ್ಕೊಬೇಕು, ಯಾರು ತೀರ್ಥ ಪ್ರಸಾದ ಎಲ್ಲ ಈಸ್ಕೊಬೇಕು, ಲೈನಾಗಿ ನಿಂತ್ಕೊಬೇಕು. ಏನ್ ಕೂಗಾಡ್ತಾ ಇದ್ದೀರಾ? ಹಾ ಹೇಳಿ, ಎಲ್ಲ ಲೈನಾಗಿ ನಿಂತ್ಕೊಳ್ಳಿ.
ಹಲೋ
ಹಲೋ,
ಯಾರು?
ನಾನು ಕಂದ.
ಅದೇ ಒಂದು ತಾಯಿನ ಹಾಕಿ. ಹಲೋ
ಕಂದ,
ಏನ್ ಸ್ವಾಮಿ?
ಅಮಾವಾಸ್ಯೆ ಹತ್ರ ಪೂಜೆ ಮಾಡಿದ್ದೀನೋ?
ಇಲ್ಲ.
ನಾನ್ ಮಾಡಿದ್ದೀನಿ.
ಹಾ.
ಕಬ ಇದನ್ನ ಕಳ್ಸಿದೀನಿ ಪ್ರಸಾದನ.
ವಾ
ಏಯ್, ಟಿವಿ ಕೇಳ್ಸವನಲ್ಲೇ ಮಾತಾಡ್ಸೋದ್ ನನ್ ಮಗನೇ. ಪ್ರಸಾದನ ಕಳ್ಸಿದೀನಿ, ಕೊರಿಯರ್ ಅಲ್ಲಿ ಬತ್ತೈತೆ.
ಓ ಎಲ್ಲಿ?
ಏಯ್, ಕೊರಿಯರ್ ಅಲ್ಲ, ಪೋಸ್ಟ್ ಮ್ಯಾನ್ ತಾಂಬತ್ತಾರ ಕೊರಿಯರ್ ಅಲ್ಲಿ.
ಇವರು ಪೋಸ್ಟ್ ಮಾಸ್ಟ್ರು.
ಹಾ
ಹಾ
ಈಸ್ಕೋ.
ಹಾ.
ಅದು ಅಕ್ಕಿ ಒಂದು ಇದೆಲ್ಲ ಕಳ್ಸಿದೀನಿ, ಅದು ಇದೆಲ್ಲ ಅದು ನಮ್ಮ ಹೊಸ್ಲಿಗೆ ಕಟ್ಟು ಮೇಲ್ಗಡೆ.
ಇವತ್ತು ಇಲ್ಲೇನೋ ಮಕರ ರಾಶಿಯವರಿಗೆ ಶನಿ ಪ್ರವೇಶ ಅಂತ ಅಂತ ಕೊಟ್ಟವ್ರೆ.
ಯಾರಿಗೆ?
ಟಿವಿ ನೈನ್ ಅಲ್ಲಿ ತೋರಿಸ್ತಾವ್ರ ಸ್ವಾಮಿ. ಮಕರ ಬೆಳಗ್ಗೆಯಿಂದಲೇ ದರ್ಶನ ತಾಲೂಕು ಇದು ಶನಿ ಪ್ರವೇಶನಂತೆ.
ಹಾ ಆಗ್ಲಿ. ನಿಂದು ಮಕರ ರಾಶಿನಾ?
ಅಲ್ಲ, ನಮ್ದು ವೃಶ್ಚಿಕ.
ಮತ್ತೀಗ ನಿನ್ ಮಕರ ರಾಶಿಯವ್ರು ಕಟ್ಕೊಂಡು ನಿನ್ಗೆ ಏನಾಗಬೇಕಲ್ಲೇ ನಿನ್ಗೆ? ಹಾ.
ಶನಿದೇವ.
ಯಾರು?
ಮಗು.
ಹಾ,
ಹಲೋ
ಯಾರು?
ಹಲೋ ಮಗು ನರಸಿಂಹರಾಜು.
ಇಲ್ಲ ಮಗ ಬೆಳ್ಳೆ ಇಲ್ಲ, ಬೆಳ್ಳೆ ತುಮಕೂರು. ಇದು ಇಲ್ಲಿ ಮಗು ಅಲ್ಲ, ನಾವು ಅಲ್ಲೇ ಇವರು ಯಜಮಾನ್ರು.
ಆಯ್ತಪ್ಪ, ನಮ್ಮ ನನ್ನ ದೃಷ್ಟಿಯಲ್ಲಿ ನೀವೆಲ್ಲ ಮಕ್ಕಳೇ.
ಹಾ, ಸ್ವಾಮ್ಯಾರ ಸ್ವಾಮ್ಯಾರ
ಆ ನಾನು ನಿನಗಾಗಿ ನಾನು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನಿನಗೆ ಒಳ್ಳೇದ
ನಮ್ಮನ್ ಈಗ ಒಂದೂವರೆ ಒಂದೂವರೆ ಲಕ್ಷ ರೂಪಾಯಿ ಹೇಳ್ದ, ಬರೀ ಪೂಜೆ ಪುನಸ್ಕಾರಗಳನ್ನು ಶಾಟಗಳನ್ನು ಅಂತ ಆ ಪುನಸ್ಕಾರಗಳನ್ನು.
ನಿನಗೋಸ್ಕರ ನಾನು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಕೊಂಡು ಇವತ್ತು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಿನ್ನ ಹೆಸರಲ್ಲಿ ನಾನು ಅರ್ಚನೆ ಎಲ್ಲ ಮಾಡಿ ಇವತ್ತು ನಿನಗೆ ಒಳ್ಳೇದಾಗಬೇಕು ಅಂತ, ನಿನಗಾಗಿ ನಿನ್ನ ಜೀವಗಾಗಿ, ಆ ನಿನ್ನ ಜೀವನದಲ್ಲಿ ನಿನ್ನ ರಾಜಕೀಯ ಪ್ರವೇಶ ಮಾಡಿ ನಿನಗೆಲ್ಲ ಒಳ್ಳೇದಾಗಬೇಕು, ನಿನಗೆಲ್ಲ ಬರಬೇಕು, ನೀನು ಮುಂದೆ ಬರಬೇಕು, ನಿನ್ನ ರಾಜಕೀಯ ಜೀವನ ನಡೀಬೇಕು, ಮನೆ ಮಠ ಎಲ್ಲ ಮಾಡಬೇಕು, ನೀನು ಮಕ್ಳಿಗೆಲ್ಲ ಒಳ್ಳೇದಾಗಬೇಕು, ನೀನ್ ಕಾರ್ ತಗೊಬೇಕು, ಬಸ್ ತಗೊಬೇಕು, ಲಾರಿ ತಗೊಬೇಕು, ಏರೋಪ್ಲೇನ್ ಅಲ್ಲಿ ಓಡಾಡ್ಬೇಕು ನಿನ್ಗೆ ಅಂತ ತುಂಬಾ ತುಂಬಾ ಆಸೆ ಇದೆ ಅಲ್ವೇನಪ್ಪ?
ಓ ಆಸೆ ಐತೆ ಹಾಗಂತ ಇದು ಹಳೆ ಹಳೆಯ ಎಪ್ಪ ಎಂಬತ್ತೊಂಬತ್ತು ವರ್ಷ ಅಜ್ಜಿಗೆ ಇದು ಪ್ಯಾರೆಂಟ್ ಲವ್ಲಿ ಹಾಕ್ದಂಗೆ ಆಯ್ತು ಕಾರ್ ತಗೊಂಡು.
ಈಗ ಒಂದ್ ಕಾರ್ ತಗೊಂಡಿದ್ಯಲ್ಲೋ,
ಅದೇ ಎಪ್ಪತ್ತು ವರ್ಷ ಅಜ್ಜಿಗೆ ಪ್ಯಾರೆಂಟ್ ಲವ್ಲಿ ಹಾಕಿ ಮದುವೆ ಕರ್ಕೊಂಡು ಹೋದಂಗೆ ಐತಿ.
ಈಗ ನಿನಗೋಸ್ಕರ ನಾನು ಎಷ್ಟು ಒಳ್ಳೇದ್ ಮಾಡಿಲ್ವನೋ ನಿನ್ಗೆ?
ಅಂದ್ರೆ ರಾಗ ರಾಗ ಹೇಳ್ಬೇಡ, ಅಚ್ಚುಕಟ್ಟಾಗಿ ಹೇಳಿ ಸ್ವಾಮಿ. ನಮ್ ಚೂರೆಲ್ಲ ಉರಿ ಬಿಡ್ತೈತೆ. ಪುನಸ್ಕಾರ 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 ಅಂತ ಯಾವ್ದು ಮನೆದು ಆಗ್ಲಿಲ್ಲ, ಅರ್ಜಿ ಕೊಟ್ರು.
ನಿನ್ಗೆ ಒಳ್ಳೇದ್ ಮಾಡ್ಲಿಲ್ವನೋ ನಾನು?
ಬರೇ ಪೂಜೆ ಪುನಸ್ಕಾರ ಪುನಸ್ಕಾರ ಅಂತ ಅಂದು ಅಂತ ಅವು ಬೆಳಿತಿದ್ದು ಅವು ಕಿತ್ಕೊಟ್ಟೆ, ಅದು ಉದುರೋದಪ್ಪ ಎಲ್ಲ.
ಏನು ಉದ್ರೋದ್ವೋ ಕಂದ?
ಯಾಕೆ ಅಲ್ಲಿ ಕಿತ್ತಿದ ಟೈಮೇ ಸರಿ ಇಲ್ವನ ಎಲ್ಲ ಪೂರ್ತಿ ನುಣ್ಣಗುದ್ರು ಅದು. ಇದು ಒಂದು ಬರ್ತಾ ಇಲ್ಲ
ಏನಪ್ಪ?
ಬಿಡಿ. ಅದೇನಮ್ಮ ಅದೇ ಅದೇ ಜ್ಞಾಪನ ಬಂತು, ಅದೇ ಅದೇನು
ಆ
ಏನೋ ಜ್ಞಾಪನ ಬಂತು ಅಲ್ಲ, ಕೂದ್ಲು ಕಿತ್ಕೊಡ್ರಿ ಅಂತ ಅಂದವ ಜ್ಞಾಪನಕ್ಕೆ ಬಂತು. ಒಂದು ಇಲ್ಲ ಎಲ್ಲ ತಡಕಿರು ಒಂದು ಸಿಗ್ತಾ ಇಲ್ಲ, ಅದು ಕಿತ್ತಿ ಆಗಳಿಗೆ ಕಿತ್ತು ಒಂದು ಎಲ್ಲ ಉದುರೋದು ನುಣ್ಣಗು.
ಥೋ, ಏನು ಇದು ಕಂದ? ಕಂದ
ಓ ಕರ್ಮನ ಎಲ್ಲಾನು ಚುವ ಅಂತ ಹೊರಟೆ ಈಗ.
ಕಂದ
ಸ್ವಾಮಿ ಹೇಳಿ ಸ್ವಾಮಿ, ಏನ್ ಕಂದ ಕಂದ ಅಂತೀರ?
ಹೇ ಹೇ ಹೇ. ಕಂದ, ಒಳ್ಳೆ ತಿಂಡಿ ಊಟ ಎಲ್ಲ ಮಾಡಿ ಬಿ ಪಿ ರೈಸ್ ಮಾಡ್ಕೊಂಬೇಡ ಕಣೋ ಕಂದ. ತಾಳಿದವನು ಬಾಳಿಯಾನು, ನೀನ್ ತಾಳ್ಮೆಯಿಂದ ಇರ್ಬೇಕು ಕಣೋ ಕಂದ. ನಿನಗೆ ಒಳ್ಳೇದ್ ಮಾಡ್ಬೇಕಲ್ಲ.
ಇದು ಊಟ ಸೇರಲ್ಲ ಅಂತಾರೆ, ಎದೆ ಉರಿ ಪಕ್ಕೆ ಹಿಡ್ಕೊಂಡಂಗ ಐತೆ.
ಏನು ಅದು ಶಬ್ದ?
ಜೀವ ಬಸ್ಸು.
ಬಸ್ಸಾ?
ಹ್ಮ್ ಆಯ್ತು, ಹೂನಹಳ್ಳಿಯಲ್ಲಿ ಹೋಗ್ತಾ ಇದೀನಿ.
ಹ್ಮ್, ಈಗೇನು ಹೇಳ? ಎದೆ ಊರಿ
ಎದೆ ಉರಿ ಪಕ್ಕೆ ಹಿಡ್ಕೊಂಡಂಗ ಆಗತ್ರಿ. ಆಮೇಲೆ ಇದು ಕಣ್ಣು ಮಂಜು, ಕೈ ಕೈ ಕಾಲೆಲ್ಲನ ಹೊಡ್ತಾ.
ಹಾ ಹೊಡ್ತಾ. ಹ್ಮ್, ಹಂಗೆ ಇರೋ ಲೈನಲ್ಲಿ ಇರೋ. ಒಂದು ಎರಡು ಮೂರು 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 ಆರು ಆರು ಮೂರು ಒಂಬತ್ತು ಒಂಬತ್ತು ನಾಲ್ಕು ಹದಿಮೂರು ಹದಿಮೂರು ಕಣ. ಹಲೋ, ಹದಿಮೂರು ಆಗೈತ್ ಕಣ.
ಏನದು ಬೋರು ಹಂಗಂದ್ರೆ?
ಹಂಗಂದ್ರೆ ಯಾರೋ ಒಬ್ರು ನಿನ್ನ ನೀನ್ ಇಟ್ಕೊಂಡಿದ್ಯಲ್ಲ ಹೆಣ್ಣು,
ಹಾ
ಅವರು ನಿನಗೆ ಮಾಟ ಮಾಡಿಸಿದ್ದಾರೆ ಕಣ.
ಏನ್ ಮಾಡ್ಬೇಕು ಅದಕ್ಕೆ?
ಅವ್ರ ಹೆಸರು ಏನ್ ಗೊತ್ತನೋ?
ಹಾ
ಲಲಿತಾ.
ಅವ್ರ ಅವ್ವನ್ ತುಳ್ಳಿ ಮಾಡ್ತೇವ್ರ ಮಾಟನ್, ಅವ್ರ ಅವ್ವನ್ ತುಳ್ಳಿ ಕೇಳ್ಸ್ಕೊಳಕ್ಕೆ.
ಆಮೇಲೆ ಏಯ್ ಆಮೇಲೆ ಅವ್ರ ಜೊತೆಗೆ ಒಬ್ರು ಗಂಡು ಸೇರ್ಕೊಂಡಿದ್ದಾರೆ.
ಹಾ
ಇಬ್ರು ಇಬ್ರು ಗಂಡಸರು.
ಅದೇ ಅವ್ರು ಲವ್ ಮಾಡ್ತಾ ಇರೋರು.
ಒಂದು ನಿಮಿಷ ನಾನು ಹೇಳೋತಕ ಸುಮ್ನಿರ್ಬೇಕು. ಹಲೋ,
ಹಲೋ,
ಏಯ್ ಗಾಡಿ ನಿಲ್ಸ್ಬಿಟ್ಟು ಮಾತಾಡೋದು ಏನೋ ಕೊರ್ರೋ ಅಂತ ಐತೆ. ಹಲೋ, ಗಾಡಿ ನಿಲ್ಸಲೇ.
ಏನೋ.
ಆ ಏ ಗಾಡಿ ನಿಲ್ಸ ಒಂದ್ ನಿಮಿಷ ಕಂದ.
ಇಲ್ಲಿ ಹೊಟ್ಟೆ ನೋವು ಹೊಟ್ಟೆ.
ಏ ನಿಲ್ಸೋ.
ಹಲೋ ವಾಚೇರಿ, ಒಂಚೂರು ಅನ್ನ ತಿಂದಿತ್ತು, ಈಗ ತಟ್ಟೆ ತೊಳ್ಕೊಂಡು ಒಂಚೂರು ಅನ್ನ ತಿನ್ನೋಣ ಅಂತ ಬಂದ್ರೆ ನೀವೇನ್ ಸ್ವಾಮಿ ಹಿಂಗ್ ಊಸ್ಬಿಟ್ರೆ ನಮ್ಮದು ಅನ್ನನ ಕಿತ್ರಲ್ಲ, ಬೆಳಗ್ಗೆಯಿಂದ ಕೂಳ್ ತಿಂದಿಲ್ಲ.
ಹಲೋ ನನಗೆ ರೇ ನನಗೆ ಬೆಳಿಗ್ಗೆ ಅವರೆಕಾಳು ಉಪ್ಪಿಟ್ಟು ತಿಂದಿದ್ದು ಹಂಗಂಗೆ ಬತ್ತಾಯ್ತಲೇ.
ಅದಕ್ಕೆ ನಾವೇನ್ ಮಾಡೋಣ, ಬಂದು ಇದು ಬಟ್ಟೆ ತುರ್ಕನ ಬರ್ಬಾರ್ದು ಅಂತ
ಲೇ ಅವರೆಕಾಳು ತಿಂದಿದ್ದೆ ಕಣ, ಹಂಗಂಗೆ ಬತ್ತೈತೆ.
ಏನ್ ಮಾಡೋದು ಹೇಳಿ ನಾವು?
ಜಲ್ಡೆ ಹಿಡಿಬೇಕು ಕಣೋ,
ಆ
ಜಲ್ಡೆ ಜಲ್ಡೆ ಹಿಡಿಬೇಕು, ಕಾಳೆಲ್ಲ ಹಂಗೆ ಬಂದ್ಬಿಡೈತೆ.
ನೀವು ಬಾತ್ರೂಮ್ಗೆ ಹೋಗಕ್ ಬಂದು ನಾನು ಜಲ್ದಿ ಹಿಡಿಯೋಣ
ಬಾತ್ರೂಮ್ಗೆ ಜಲ್ಡೆ ಇಕ್ತಿದ್ದೀನಿ ಒಂದು.
ಸ್ವಾಮಿ, ಒಂದ್ ಸ್ವಲ್ಪ ನಿಮ್ ಖಾಲಿ ಮುಗಿತಿ, ಒಂದ್ ಅರ್ಧ ಗಂಟೆ ಬಿಟ್ಟು ಮಾಡಿ ಊಟ ಮಾಡ್ಬೇಕು.
ಅಲ್ಲಪ್ಪ, ಬಾತ್ರೂಮ್ಗೆ ಜಲ್ಡೆ ಇಕ್ತಿದ್ದೀನಿ, ಅದ್ರೊಳಗೆ ಹೋದ್ರೆ ಕಾಳು ಎಲ್ಲ ಬೇರೆ ಆಗುತ್ತೆ, ಇನ್ಮೆ ಮಿಕ್ಕಿದ್ದೆಲ್ಲ ಬೇರೆ ಆಗುತ್ತೆ.
ಹಾ,
ಕಾಳು ತಿರ್ಗಾ ಬೆಳಗ್ಗೆ ಸಾರು ಮಾಡ್ತೀವೋ.
ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗ, ಇವತ್ತಾಗ ಬಂದ್ರೆ ಕಾಳ ಸಾರು ಮಾಡೋ ನೀನು ಇಡೀ ಪ್ರಪಂಚ ಈ ಬಾಯಲ್ಲಿ ಕೇಳಿ ಯಾರ್ದಾರ ಮುಂದೆ ಹೇಳಿ ಉಂಡಿ ಕೊಲೆ ಮಾಡ್ಬಿಡ್ತಾರೆ ನಿನ್ನ.
ಯಾಕೆ ಕೊಲೆ ಮಾಡ್ತಾರೆ? ಕಾಳು ವೇಸ್ಟ್ ಆಗಲ್ವ, ಹಂಗೆ ತಿಂದಿರೋದು ಹಂಗೆ ವಾಪಸ್ ಬಂದೈತೆ.
ಅಯ್ಯೋ ಅಯ್ಯೋ ಅಮ್ಮನ ತಿರ್ಗಾ ಬಂದ್ರೆ ಕಾಳ ತಿರ್ಗಾ ಸಾರು ಮಾಡೋ ಈ ಸ್ವಾಮೀಜಿ ಇಡೀ ಪ್ರಪಂಚಕ್ಕೆ ಎಲ್ಲ ಟಿವಿ ಟಿವಿಯವರಿಗೆ ಆಮೇಲೆ ಎಂತದೋ ನ್ಯೂಸ್ನವ್ರಿಗೆ ಗೊತ್ತಾದ್ರೆ ಸಮೇತ ನಿನ್ ಸಮೇತ ಸುಟ್ಟ ಹಾಕ್ಬಿಡ್ತಾರೆ.
ಲೇ ಕಂದ, ಕಂದ,
ಸುಮ್ಮನೆ ಸ್ವಾಮಿ, ಊಟ ಮಾಡ್ಬೇಕು ನಾನು.
ಅಮ್ಮಮ್ಮ ಏನ್ ಮಾಡ್ದೈತೋ ನನ್ ಮಗಳು?
ಅಮ್ಮ ಮಾಡೈತೆ ರಾತ್ರಿ ಸಾರಿಗೆ ಅನ್ನನ.
ಅಲ್ಲ ಏನ್ ಮಾಡ್ತೈತೆ ಕೊಡೋ, ಮಗಳು ಜೊತೆ ಮಾತಾಡ್ತೀನಿ.
ಅದೇನ ಇದು ಗೊಲ್ರಮ್ಮಂದ, ಆಮೇಲೆ ಇದು ಭಾಗ್ಯಮ್ಮಂದ, ಅಲ್ಲ ಸೊ ಎಂತದು ಲಕ್ಷ್ಮಮ್ಮಂದು, ಆಮೇಲೆ ರತ್ನಮ್ಮಂದು ಹೇಳ್ಬಿಟ್ಟು ನಮ್ಮನ್ನ ನಮ್ಮ ಮನೆ ನನ್ನ ಸಮೇತನ ಆಚೆಗೆ ಮನೆ ಕಣಂಗ್ ಮಾರ್ಗ ಮಾಡೋದು.
ಹಾ
ಆಮೇಲೆ ಮಗಳೇ ಹಿಂಗೆಲ್ಲ ಇನ್ನ ಬಿಟ್ಟಿಲ್ಲ ಮಗಳೇ ಅನ್ನೋದು.
ಹ್ಮ್ ಕಂದ,
ಏನ್ ಏನ್ ಸ್ವಾಮಿ?
ಈಗ ಶಾಂತ ರೀತಿಯಿಂದ ಮಾತಾಡುತ್ತಿದ್ದೀನಿ.
ಹಾ
ನಾನು ಯಾವತ್ತೂ ನಿನಗೆ ತೊಂದರೆ ಕೊಟ್ಟಿಲ್ಲಪ್ಪ, ನಿನಗೆ ಎಲ್ಲ ಒಳ್ಳೇದಾಗ್ಬೇಕು ಅಂತ ನಾನು ತುಂಬಾ ಪ್ರಯತ್ನಗಳನ್ನು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ನಿನಗೆ ಒಳ್ಳೇದಾಗ್ಬೇಕು ಅಂತ ರಾತ್ರಿ ಜಪ ತಪಗಳನ್ನೆಲ್ಲ ಮಾಡಿಕೊಂಡು ನಿನಗೆ ನಿನ್ ಮಕ್ಳಿಗೆ ನೀನ್ ಹೋಗಿ ಬಂದಿದ್ ಕಡೆ ಎಲ್ಲ ಆಕ್ಸಿಡೆಂಟ್ ಏನು ಆಗಿಲ್ದಂಗೆ ಬದುಕಿರ್ಬೇಕು ಅಂತ ನಾನು ಪೂಜೆ ಮಾಡ್ತಾ ಇದ್ದೀನಿ ಕಣೋ.
ಹ್ಞೂ ಹಾ ಹಾ ಸ್ವಾಮಿ, ಏನೋ ನಿಮ್ಮ ಆಶೀರ್ವಾದ ಇರ್ಲಿ. ಈ ಹ್ಮ್ ತಿನ್ನ ಅನ್ನನೂ ಬೇಡ ಬರಮತಕ್ಕ ಇದೆ ಊಟ ಊಟ ಬೇಡ ತಕ ಬಾ ಇಲ್ಲಿ. ಸ್ವಾಮಿಗಳೇ ನಮಸ್ಕಾರ, ನಮಸ್ಕಾರ, ನಿಮ್ ಪಾದಕ್ಕೆ ನಮಸ್ಕಾರ.
ಯಾಕೋ ಕಂದ?
ಏನ್ ಮಾಡ್ತಿದ್ದೀಪ್ಪ
ಸೇವ್ ಮಾಡ್ಕೊಂತ ಇದ್ದೀನಿ.
ಕಂದ? ಕಂದ
ಹಲೋ,
ಏನ್ ಮಾಡ್ತಿದ್ಯಾ ಕಂದ?
ಸೇವಿಂಗ್ ಮಾಡ್ಕೊಂತ ಇದ್ದೀನಿ.
ಹ್ಮ್ ಫೋನ್ ಮಾಡ್ಬೇಕು ಬೆಳಗ್ಗೆ ಆದ್ಮೇಲೆ ಅಂತ ಗೊತ್ತಿಲ್ವನೋ?
ಅವನು ತಿಪ್ಪಿ ಸ್ವಾಮಿ ಸವಾಸ ಆತಲ್ಲ ತಿಪ್ಪಿ.
ಕಂದ
ಹ್ಮ್ ಹೊರ್ಗಡೆಗೆ ಹೋಗಕ್ಕೂ ಬಿಡಲ್ವಲ್ಲ. ಹ್ಮ್
ಕಂದ
ಹಲೋ,
ಶನಿವಾರ ಇವತ್ತು
ಹಾ
ನಿನ್ನಗೆ ಒಳ್ಳೇದಾಗ್ಬೇಕು ಅಂತ ನಾನು ಜಪ ತಪ ಎಲ್ಲ ಮಾಡಿ ನಿನ್ಗೆ ಸಿದ್ಧಿ ಎಲ್ಲ ಮಾಡಿ ನಿನಗೆ ಎಲ್ಲ ಮಾಡಿಲ್ವನೋ? ನಿನ್ಗೆ ಒಳ್ಳೇದು ನಿನ್ನ ಪರಸ್ತ್ರೀಯರೆಲ್ಲ ಫೋನ್ ಮಾಡಲ್ದಂಗ್ ಮಾಡಿ ನಿನ್ಗೆ ಎಲ್ಲ ಒಳ್ಳೇದ್ ಮಾಡಿಲ್ವನೋ? ಯಾಕೋ ನನ್ ಕಂಡ್ರೆ ನಿನ್ಗೆ ಇಷ್ಟೊಂದು ಬೇಜಾರು? ನನಗೆ ಫೋನ್ ಮಾಡ್ಬೇಕು ಮೊಬೈಲಿಂದ, ಮೊಬೈಲ್ ತಗೊಂಡು ಕರೆನ್ಸಿ ಇಲ್ವನೋ ಲೈಕ್ ಕಂದ? ಹಲೋ
ಹಲೋ,
ಏ ಮಾತಾಡಲ್ಲೇ ಬೋಸುಡಿಕೆ.
ಅರ್ಜೆಂಟ ಅರ್ಜೆಂಟ್ ಆಯ್ತು, ಹೊರ್ಗಡೆಗೆ ಹೋಗಿ
ಆ
ಹೊರ್ಗಡೆಗೆ ಹೋಗಿ ಅರ್ಜೆಂಟ್ ಆಯ್ತು.
ಹ್ಮ್ ನಿನಗೆ ಅದೇ ಬರಲ್ದಂಗ್ ಮಾಡ್ಲೇನೋ ಇವತ್ತು?
ಏನು
ಅರ್ಜೆಂಟ್ ಇನ್ನೊಂದ್ಸರಿ ಆಗ್ಲೇಬಾರ್ದು, ಹೋಗ್ಲೇಬಾರ್ದು ನೀನು, ಆತರ ಮಾಡ್ಲೇನೋ?
ಬಾತ್ರೂಮ್ಗೆ ಹೋಗ್ದಂಗ?
ಹ್ಮ್
ಅರ್ಜೆಂಟ್ ಆಯ್ತು ಸ್ವಾಮಿ ನನಗೆ, ಅರ್ಜೆಂಟ್ ಆಯ್ತು, ಅರ್ಜೆಂಟಾಗಿ ಹೋಗ್ಬೇಕು.
ಆ
ಹ್ಮ್ ಹೊಡ್ಕ. ಹಾ ನಿಮ್ಮ ಅಮ್ಮ ಬೆಂಬಿಸ್ಕೊಂಡು ಹೊಡ್ಕ.
ಕಂದ
ಓ
ಎಲ್ಗೋಗ್ತಿದ್ಯೋ?
ಬಾತ್ರೂಮ್ ಬಾತ್ರೂಮ್ ಕೆರೆದಾಗೆ
ಯಾಕೋ? ಆ
ಅರ್ಜೆಂಟ್ ಆಗೈತೆ.
ನೀನು ಜಲ್ಡೆ ತಗೊಂಡಿದ್ಯಾನ? ಹಲೋ ಏಯ್ ನಿಲ್ಸ್ಬಿಟ್ ಗಾಡಿ ನಿಲ್ಸ್ಬಿಟ್ ಮಾತಾಡ ಬೋಳಿ ಮಗನೇ.
ನಮ್ಮ ಹೊರ್ಗಡೆಗೆ ಹೋಗಕ್ ನನಗೆ ಅರ್ಜೆಂಟ್ ಆಯ್ತು, ನೀನು ಗಾಡಿ ಕಳಿಸ್ತಾರಂತೆ. ನೀನು ಯಾಕೆ ನನ್ನಿಂದ ಕೋಳಿ ಮಟನ್ ತಿಂದು ಹೊರ್ಗಡೆಗೆ ಹೋಗಂಗ ಆಯ್ತು, ನೀನು ಗಾಡಿ ನಿಲ್ಲಿಸ್ತಾರಂತೆ. ಏನ್ ಹೇಳಿ?
ಏಯ್ ಕಂದ
ಓ
ಮಾತಾಡೋ.
ಅರ್ಜೆಂಟ್ ಆಯ್ತು ಅಂತ ನೀವು
ಆ
ಹೇಳಿ ಸ್ವಾಮಿ. ನಿಮ್ಮ ಕೇಶ ತಾಯಿನ
ಕಂದ,
ಓ
ಯಾಕೋ ನನ್ ಮೇಲೆ ಪ್ರೀತಿ ಇಲ್ವೋ ನಿನ್ಗೆ?
ಸಮಯ ಅರ್ಜೆಂಟ್ ಆಯ್ತು ನನಗೆ, ನಂಗಿಂತ ಅರ್ಜೆಂಟ್ ಆಯ್ತು.
ಆ
ಬೇರೆ
ನೀನು ಜಲ್ಡೆ ತಗೊಂಡೋಗೋ.
ಇದೇನು ಸ್ವಾಮಿ ಜಲ್ದಿ ರಾಗಿ ಜಲ್ದಿ ಇದೀವ?
ಅಲ್ಲ ಕಣ, ಜಲ್ಡೆ ತಗೊಂಡ ಕಾಳು ಕಡ್ಡಿ ಎಲ್ಲ ವೇಸ್ಟ್ ಮಾಡ್ಬೇಡ, ಸುಮ್ನೆ ಏನಕ್ಕೆ ವೇಸ್ಟ್ ಮಾಡ್ತೀಯ?
ಓ ಸ್ವಾಮಿ, ಕೆರೆ ಹೊರಗಡೆ ಹೋಗ್ತಾರ ನಾನು.
ಹ್ಞೂ, ಜಲ್ಡೆ ಒಳಗ್ ಹಾಕು, ಆಮೇಲೆ ನೀರಲ್ಲಿ ಜಾಲ್ಸು.
ಹಾ,
ನೀರಲ್ಲಿ ಜಾಲ್ಸ್ಬಿಟ್ಟು ಕ ಮಿಕ್ಕಿದ ಕಾಳು ಕಡ್ಡಿ ಏನ್ ಬರುತ್ತೋ ಅದನ್ನ ವಾಪಸ್ ತಗೊಂಬ.
ಏನ್ ಏನ್ರಾಗೆ?
ಅದೇ ಜಲ್ಡೆ ಒಳಗೆ ಕಕ್ಕ ಮಾಡು,
ಹಾ
ಕಕ್ಕ ಮಾಡ್ಬಿಡು, ಅದೇ ನೀರಾಗ ಹಿಂಗ್ ಜಾಲ್ಸು,
ಹಾ,
ಇದೆಲ್ಲ ಹೋಗುತ್ತೆ. ಕಾಳು ಕಡ್ಡಿ ಮಿಕ್ಕುತ್ತಾರೆ ತಗೊಂಬಂದ್ ಮನೆಗ್ ಕೊಡು, ಸಾರು ಮಾಡ್ತಾರೆ.
ಅದ ಹೊರಗಡೆ ಹೋಗಿ ಹೇಳ್ತಾರೆ ಯಾರ ಕಾಳುಗಳನ್ನ ಜಲ್ದಿ ಹಿಡಿದು ತಗೊಂಬಂದು ತಿರ್ಗಾ ಸಾರು ಮಾಡ್ಕೊಂಡು ನಾನು.
ಹ್ಞೂ, ಏನು ಕಾಳು ಕಡ್ಡಿ ವೇಸ್ಟ್ ಮಾಡ್ತೀಯ?
ಏ ಅದು ಏಸ್ಕೆ ಕಂಡ್ರೆ ಏನಾರ ಇವರೇ ಸ್ವಾಮಿಗಳೇ.
ಏಯ್, ಕಾಳು ಕಡ್ಡಿ ಏನಕ್ಕೆ ವೇಸ್ಟ್ ಮಾಡ್ತೀಯಲ್ಲ ಬಸುಡಿಕೆ?
ಏಯ್ ನೀವು ನೀನು ಅಲ್ಲ ಅನ್ನ ತಿಂತ ಹೇಳ್ ತಿಂದು ಮಾತಾಡ್ತಾ ಇದ್ದೀನಿ ನೀನು. ಕಾ ಏಸ್ಕೆ ಹೋಗಿ ಜಲ್ದಿ ಹಿಡ್ಕೊಂಬರೋಣ ನಾವು.
ಏನಾಗುತ್ತೆ, ತೊಳೆದು ಎಲ್ಲ ತಿರ್ಗಾ ಕ್ಲೀನಾಗಿ ತೊಳಿರಿ.
ಏತ್ಬಿಟ್ಟು ಜಲ್ದಿ ಹಿಡಿದು ತೊಳೆದ್ಬಿಟ್ಟು ಮಿಕ್ಕಿ ಸಾಮಾನು ಸಾರು ಮಾಡ್ಕೊಂಡು ನಾನು.
ಯಾರು ಹೇಳು?
<laughs>
ಇವ್ರು ಉಂಟು ನಾನು ತುಣ್ಣೆಕ ಹೇಳ್ರಿ ಯಾರ ಹೆಸರು? ನಮ್ದು ನಮ್ದೇ ಕಷ್ಟದಾಗ ನಾವಿದ್ದೀವಿ.
ನರಸಿಂಹಣ್ಣ,
ಈಗಾಗಲೇ ನೂರೈವತ್ತು ಸಲ ಅಂದಿ.
<laughs>
ಯಾಕೆ ನಿಮಗೆ ಪಿಡಿಸ್ ಪಿಡಿಸ್ಕೊಂಡೈತ
ನರಸಿಂಹಣ್ಣ,
ನೋಡು? ಇನ್ನೊಂದ್ಸಲ ಹೇಳಿರ ಹಂಗೆ. ಈಗಾಗಲೇ ನೂರೈವತ್ತು ಸಲ ಹೇಳಿರೋದು ನೀನು.
ನರಸಿಂಹಣ್ಣ,
ಅಯ್ಯೋ ಇವ್ ನಮ್ಮನ್ನ, ಇದೇನ್ ಇದು ಕತೆ ಇದು? ಇದೇನ್ ಕತೆ ಇದು? ನನ್ನ ನನ್ನ ತಿಕ್ಲು ನನ್ನ ತಿಕ್ಲು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ,
ಅಯ್ಯೋ ಅಯ್ಯೋ ಅಂತ ಆಯ್ನ ಇಲ್ಲಿಗೆ ಇನ್ನೂರು ಸಲ ಆತಲ್ಲ.
ನರಸಿಂಹಣ್ಣ,
ಏಯ್ ಯಾವನ್ ಹೇಳ ಲಫರ್ ಆಗಳ ಆಗಳ ಇವನಮ್ಮ ಆಗಳಪ್ಪ.
ನರಸಿಂಹಣ್ಣ,
ಓಯ್ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹ
ಅಯ್ಯೋ ಅಂತ ಆಯ್ನ ಹಾ
ನರಸಿಂಹಣ್ಣ,
ಏಯ್ ನಾನ್ ನೋಡೋ ಇನ್ ತೆಗೆದು ಮೊಬೈಲ್ ಹಾಕ್ಬಿಡ್ತೀನಿ ಆಚೆಗೆ.
ನರಸಿಂಹಣ್ಣ, ನರಸಿಂಹಣ್ಣ, ಓ ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್
ಏನ್ ಹೇಳಣ್ಣ?
ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು.
ಅಯ್ಯೋ ಅಮ್ಮನ್ನ ನಾನ್ ನಕ್ರು ಅವ್ನು ಹೇಳಲ್ಲ ಯಾರು ಏನು ಅಂತ.
ನರಸಿಂಹಣ್ಣ,
ಏನ್ ಹೇಳಣ್ಣ? ಓ ಅವನ ಅಮ್ಮನ್ನ ಯಾಕೆ ಒಂದಿಷ್ಟು ಇದನ್ನ ನನ್ನ ಮಗ ಯಾಕೆ ಹೊರಗಡೆ ಕೊಂಡ ಇದೆ.
ನರಸಿಂಹಣ್ಣ,
ಏನ್ ಹೇಳೋ ಶಾಟಣ್ಣ? ಅಯ್ಯೋ ತಾಯಿನ ಕ್ಯಾಯ.
ನರಸಿಂಹಣ್ಣ,
ಅಯ್ಯೋ ನಮ್ಮನ್ನ ಯಾಕೆ ತಿಥಿಗೆ ಹೋಗ್ಬೇಕು ಹೇಳ ನೀನ್.
ನರಸಿಂಹಣ್ಣ,
ನೋಟುಲ್ಲಣ್ಣ.
ನರಸಿಂಹಣ್ಣ, ಹಲೋ.
ಅಯ್ಯೋ ತಾಯಿನ ಕ್ಯಾಯ ಉಸಿರು ಸಿಕ್ಕಂಡಂಗಾತಲ್ಲ ಅವನು. ಯಾರ ಸಮಯ ಸಮಯ?
ನರಸಿಂಹಣ್ಣ,
ಅಯ್ಯೋ ಇವನು ತಾಯಿನ ಕ್ಯಾ ಇಲ್ಲಿ ಬೆಳಕರ್ದಾಗಿಂದ ಬರೀ ನರಸಿಂಹಣ್ಣ ಅಂದಿದ್ದೆ ಆಗೋದಲ್ಲ.
ನರಸಿಂಹಣ್ಣ,
ಹಾ
ನರಸಿಂಹಣ್ಣ,
ಏ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹಣ್ಣ,
ಅಯ್ಯೋ ಅಯ್ಯೋ ಮಗ, ನಂಗೆ ತಿಕ್ಲಿಡ್ದಿದೆ ನೋಡು ಮಗ, ನಂಗೆ ತಿಕ್ಕಿ ತಿಳ್ದಿದೆ ನೋಡು.
ನರಸಿಂಹಣ್ಣ,
ಏನ್ ಹಿಂಗಾಗಿ ಹೋತ್ ನನ್ ಕತೆ? ನಮ್ಮನ್ನ ಹಾಕ್ಯ ಇರೋದ್ ಇರೋದ್ ಎಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ತಿರುಗಿ ಬಂದೆ, ಒಂದ್ ರೂಪಾಯಿ ಕೊಡ್ಲಿ ಯಾರು?
ನರಸಿಂಹಣ್ಣ. ಹ್ಮ್ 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 ಹ್ಮ್
ಅಯ್ಯೋ ನಮ್ಮನ್ನ ಹಾಕ್ಯ ಇಲ್ಲೇ ಅಜ್ಜಿ ಅಜ್ಜಿಗೆ ಇರ್ಬೇಕಾಟ ಆದ್ರೆ ನಮ್ಮನ್ನ ಯಾವ್ದೋ ಇರೋ ಕಾಸು ತಗೊಂಡು ಕಾರಿಗೆ ಕೊಟ್ಟು ಕಾರೆಲ್ಲ ಎಲ್ಲ ಬಿಚ್ಕೊಂಡ್ ಹೋದ್ರು. ಏನ್ ಕತೆ ನೀವು ನಮ್ಮನ್ನ ಹಾಕ್ಯ ಇಲ್ಲಿ ಒಂದ್ ರೂಪಾಯಿ ಇಲ್ಲ ಎಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದೆ.
ಏನಣ್ಣ ಇದು ನರಸಿಂಹಣ್ಣ ನಿಂದು?
ಹಾ ಇವ್ನು ಯಾವ ತಿಕ್ಕಲ್ ನನ್ ಮಗ ಇಲ್ಲಿ ಒಂದೂವರೆ ಸಾವಿರ ಸಲ ಬರೀ ನಗ್ತಲೆ ಅವನು.
ನರಸಿಂಹಣ್ಣ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ ಅಣ್ಣ, ಇನ್ನೂ ಜೋರಾಗಿ, ಇನ್ನೂ ಜೋರು, ಇನ್ನೂ ಜೋರು.
ಈಗೇನ ಹೇಳೋಣ ಒಂದ್ಸಲ, ಇದು ಯಾರು ನೀನು? ಅಯ್ಯೋ ಅಯ್ಯೋ, ಹೋಗಿ ತಿಕ್ಕು ನನ್ನ ಮಕ್ಳು ತವಾಡ್, ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಿಲ್ಲ ಒಂದ್ ತಾಯಿನ ಹಾಕಿ. ಅಯ್ಯೋ ಅಯ್ಯೋ ಅಯ್ಯೋ. ಹ್ಮ್ ಇದ್ರಾಗೆಲ್ಲ ಏನು ಆಗಲ್ಲ.
Hello uncle,
ಏನಮ್ಮ
ಏಂತಕ್ಕೆ ಊಟ ಆಯ್ತಾ?
ಏಂತಕ್ ಊಟ ಆಯ್ತಾ ಅಂದ್ರೆ ನಮ್ಮ ಮನೆಗೆ ಊಟ ಆಯ್ತಮ್ಮ, ಊಟ ಮಾಡಿ ಮನೆ ಕಳಮ್ಮ. ನಿಮ್ಮ ಅಮ್ಮಗೆ ಒಂದ್ ಬುದ್ಧಿ ಹೇಳಿ.
ನಮ್ಮಮ್ಮ ಅಳ್ತೈತೆ, ಬನ್ನಿ
ನಿಮ್ಮ ಅಮ್ಮ ಅಳ್ತಾ ಐತೆ.
ಬನ್ನಿ ಮನೆ ತಕ್ಕೆ.
ಇದೇನ ಡ್ರಿಂಕಿಂಗ್ಸ್ ಮಾಡ್ತಾರ?
ಕೇಕ್ ತಗೊಂಡು ಬನ್ನಿ.
ಅಲ್ಲ, ಡ್ರಿಂಕ್ಸ್ ಗಿಂಕ್ಸ್ ಮಾಡ್ತಾರ ನಿಮ್ಮ ಅಮ್ಮರು?
ಇಲ್ಲ,
ಅದೇ ದೇವ್ರ ಪ್ರಾರ್ಥನೆ ಮಾಡ್ತೀನಿ ಅಂತಾರೆ, ಗೋಳಾಡ್ತಾರೆ.
ಆಲೆ ಮಾಡೈತೆ ದೇವ್ರ ಪ್ರಾರ್ಥನೆ.
ಮತ್ತೆ ಗೋಳಾಡ್ತಾವ್ರೆ ದೇವ್ರ ಅಂತ ಯಾವ ಕೇಳ್ಕೊಂತಾರೆ? ಗೋಳಾಡ್ ಕೇಳ್ಕೊಂತಾರೋ ಅಥವಾ ಅದೇನೋ ಅರ್ಚನೆ ಕೇಳ್ಕೊಂತಾರ?
ನೀವು ಬರಲಿಲ್ಲ ಅಂತ ಅಳ್ತಾ ಇದ್ ಕುತ್ಕೊಂಡು ದೇವ್ರ ಮನೆಯಲ್ಲಿ.
ನಾನ್ ನೋಡೇ ಇಲ್ವಲ್ಲಮ್ಮ ನಿಮ್ಮನ್ನ. ನಿಮ್ಮ ನೀವೇನ್ ನೀವು ನಿಮ್ಗೆ ನೋಡು ಸಣ್ಣ ಮಗ ನಿಮ್ಮನ್ನ ಬೈಬಾರ್ದು, ನೀವು ನಿಮ್ಮನ್ನ ನೋಡೇ ಇಲ್ಲ ನಾನು.
ನೀವು ಬಂದಿದ್ರಲ್ಲ ನಮ್ಮ ಮನೆಯಲ್ಲಿ.
ಏಯ್ ನೋಡು, ನನಗಿನ್ ರೇಗಿಸ್ಬಾರ್ದು. ನೀವು ಏ ನಾನು ಹೆಂಗಿದ್ದೀನಿ ಹೇಳು?
ಟೂರಿಗೆಲ್ಲ ಹೋಗಿದ್ವಲ್ಲ ಮೈಸೂರಿಗೆಲ್ಲ.
ನಾನು ಹೆಂಗಿದ್ದೀನಿ ಹೇಳು?
ದಪ್ಪ ದಪ್ಪಗೆ ಚಿನ್ನದ ಮಾಲೆ ಹಾಕೊಂಡು ಕಿವಿಗೂ ಬಂದಿದ್ರಲ್ಲ.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀಯ ನೀನು?
ಮೂರನೇ ಕ್ಲಾಸು.
ಹಾ, ನೀನ್ ಓದೋ ಕಡೆ ಜ್ಞಾನ ಕೊಡು. ನಿಮ್ಮ ಅಮ್ಮಗೆ ಯಾವ್ದಾನ ಪಾಯ್ಸಣ ಪಾಯ್ಸಣ ಈಗ ಸಹಾಯ ಹಾಕ್ಬಿಡು.
ಅಂದ್ರೆ
ಹಾ,
ಹಲೋ,
ಹಲೋ
ನಾನು ತುಂಬಾ ಇವ ಸ್ನಾನ ಮಾಡ್ಕೊಂಡು ಲೆಗ್ ಸೋಪ್ ಹಾಕೊಂಡು ಎಲ್ಲ ಮೈ ಕೈ ಎಲ್ಲ ತಿಕ್ಕೊಂಡಿದ್ದೀನಿ. ಹಲೋ,
ಹಲೋ,
ನಾನಿವತ್ತು ಲೆಗ್ ಸೋಪ್ ಹಾಕೊಂಡು ಮೈ ಕೈ ಎಲ್ಲ ತಿಕ್ಕೊಂಡಿದ್ದೀನಿ. ವಾಸನೆ ನೋಡ್ಬಿಟ್ಟು ಇವತ್ತು ಇಬ್ರು ರೊಮ್ಯಾನ್ಸ್ ಮಾಡೋಣ ಬನ್ನಿ ಅಂದ್ರೆ.
ಸ್ನಾನ ಮಾಡಿದ್ರೆ ಏನೋ ಮುದ್ದೇನೋ ಅದು ಮುದ್ದೆ ಸಾಂಬಾರ್ ಮಾಡಿ ಬಿಸಿ ಊಟ ಮಾಡಿ ಮನೆ ಕೇಳವ ನೀನು. ನಮ್ಗೆ ಏನು ಫೋನ್ ಮಾಡ್ತೀಯ?
ಆ ಥರ ಅಲ್ಲ ಅಂದ್ರೆ ನಾವಿಬ್ರು.
ಇದ್ಯಾಕೆ
ಆ
ಇದ್ಯಾಕೆ ಸುಮ್ಮ ಮಾಡಮ್ಮ.
ಹಲೋ, ಏ ಬರ್ತೀಯ ಇಲ್ವೋ ನೀನು?
ಹಲೋ ಹಲೋ,
ರೋಡಾಗ ಹೋಗೋ ರೋಡಾಗ ನಿಂಗೆ ಏನು ಆಕ್ಸಿಡೆಂಟ್ ಆಗು ಸಾಯಲ್ವಲ್ಲೋ ಲೋಪರ್ ಸೂಳೆ ಮಗನೇ.
ಹೋಗು ನಿಮ್ಮ ನೀನ್ ನಮ್ಗೆ ಯಾಕೆ ಆಗ್ತೈತೆ?
ನಿಂಗೆ ಲಕ್ಕು ಅವನು ಹೊಡಿಲಿಲ್ವಲ್ಲ ಇಡ್ ದಿವಸ ಆದ್ರೂ ನನ್ನ ಇಷ್ಟ ಅಯ್ಯೋ ಅನ್ಸ್ಕಂತೀಯಲ್ಲ ನಿನ್ಗೆ.
ನಾನೇನ ಅನ್ಸಿದ್ದೀನಕ್ಕ?
ಮತ್ತೀಗ ನನ್ನ ನನ್ನ ಯಾಕೆ ಬಾ, ನನ್ನ ನಿನ್ನ ಹತ್ರ ದುಡ್ಡು ಕೇಳೋದ್ನ ಕಾಸು ಕೇಳೋದ್ನ ಕೇಳ್ತಿರೋದು ನಿನ್ನ ಸಾಮಾನ್ ತಾನೇ ನಾನು.
ಇದು ಇದು ನಮ್ಗೆ ನಾವೇನು ಅಂಗಡಿ ಸಾಮಾನ್ ತಗೊಂಡು ಸೀದಾ ಬಂದ್ಬಿಡ್ತೀವ್ರಿ. ನಮ್ಗೆ ಏನಕ್ ಬೇಕು ಇನ್ನೊಂದು? ನಾವ್ ಸೀದಾ ಬಂದು ಈ ದಿಬ್ಬೂರ್ ರೋಡಾಗ ಹಾಕಿ ಬಂದು ಮನೆ ಸೇರ್ಕೊಂಡ್ಬಿಡ್ತೀವಿ. ಕಣ್ಣು ಬೇರೆ ಕಾಣಲ್ಲ ನಮ್ಗೆ.
ಅಂಗಡಿ ಸಾಮಾನಲ್ಲ,
ಹಾ,
ನಿನ್ ಸಾಮಾನು.
ಓ, ಅನ್ನ ತಿನ್ನ ಬಾಯಾಗ ಏನ್ ತಿನ್ನ, ಅನ್ನ ತಿನ್ನ ಬಾಯಾಗೆ ಅನ್ನ ತಿನ್ನ ಬಾಯಾಗೆ ಅದೇನೋ ಮಾತಾಡ್ತೀಯ?
ನನ್ಗೆ ನನ್ಗೇನ್ ಗೊತ್ತಾ ಅಂದ್ರೆ, ನೀನು ಅಷ್ಟು ದಪ್ಪಗೆ ಅಷ್ಟು ಗುಂಡುಗೆ ಇದೆಯಲ್ಲ, ನಿನ್ ಸಾಮಾನು ನೀನು ಎಷ್ಟು ಚೆನ್ನಾಗಿರ್ಬೇಕು, ಎಷ್ಟು ಉದ್ದ ಇರಬೇಕು ಅಂತ ನೋಡ್ಬೇಕು ಅಂತ ಆಸೆ ಅಷ್ಟೇನೆ.
ಹಾ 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 ಈ ನಿಮ್ಮ ಅಕ್ಕಪಕ್ಕದಾಗ ಯಾವ ಕುದುರೆ ಕತ್ತೆಗಳಿಲ್ವಾ?
ನೀನು ಅದಕ್ಕಿಂತ ಚೆನ್ನಾಗೇ ಇದೆಯಲ್ಲ ಅಂದ್ರೆ.
ಅಮ್ಮ ಇಲ್ಲಿ
ಹಲೋ,
ಹಾ, ಆಯ್ತು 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 ಆಯ್ತು.
ಏನಾಯ್ತು?
ಹಾ, ಬೆಳಿಗ್ಗೆ ಮಾಡಿ ಬಂದ್ಬಿಡ್ತೀನಿ.
ಬೆಳಿ
ಬೆಳಿಗ್ಗೆ ಎಂಟು ಗಂಟೆ ಹೊಟ್ಟೆ ಬರ್ತೀನಿ ರೀ.
ಬೆಳಿಗ್ಗೆ ಇಲ್ಲ.
ಅಯ್ಯ, ನೀ ಇಲ್ಲಿ ಗಲಾಟೆ ಶುರುವಾತ್. ಆಯ್ತ ಆಯ್ತು.
ಹಲೋ ಹಲೋ ನೋಡಿ, ತಿರ್ಗಾ ಮಾಡ್ತೀನಿ ನಾನು ನರಸಿಂಹಸ್ವಾಮಿ ಮೇಲೆ ಆಣೆ, ನಿಮ್ಮ ಮನೆ ಹಾಳಾಗೋಗೋದು ಕಟ್ ಮಾಡಿದ್ರೆ.
ಓ ಇಲ್ಲ, ಚಾಪೆ ಚಾಪೆ
ಹಲೋ,
ಚಾಪೆ ಚಾಪೆ
ಏನ್ ಚಾಪೆ ಚಾಪೆ?
ಆಚೆಗಡೆ
ಬೇಡ, ಆಚೆ ಕಡೆ ಮನಿಕೋ ಅಂತವ್ರ.
ನಮ್ಮವ್ವ ಪರ್ಕೆ
ಬೇಡ, ಸೀದಾ ನಮ್ಮಂತಾಗ ಬಂದ್ಬಿಡು.
ಪರ್ಕೆ ನಮ್ಮಮ್ಮ
ಅಲ್ಲ, ನೀ ಸೀದಾ ನಮ್ಮ ಅಂತಾಗ ಬಂದ್ಬಿಡು, ಇಬ್ರು ಬೆಡ್ರೂಮಾಗ ಮನೆ ಕಣನ್ನ.
ಭೀಮಸಂದ್ರದಿಂದ ಅಕ್ಕ ಆಚೆಗೆ ಇಟ್ಕ ಅಂತ ಅವ್ರೆ ಆಚೆ ಕಡೆಗೆ.
ನಮ್ದು ಭೀಮಸಂದ್ರದಿಂದ ಆ ಕಡೆಗೆ ಇರೋದು ಮನೆ, ಮೆಡಿಕಲ್ ಕಾಲೇಜ್ ಹತ್ರನೇ ಇರೋದು ನಮ್ದು. ಅಲ್ಲಿಗೆ ಬಾ, ಬೆಡ್ರೂಮಾಗ ಇಬ್
ಓ
ನಾನ್
ವ್ಯಾಪ್ ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಹಂಗಂದ್ರೆ ಲಕ್ಕ ಹೊಡಿತೈತೆ ಬೆಳಗ್ಗೆ ಗೌರ್ಮೆಂಟ್ ಯಾವ್ದನ ಸಿವಿಲ್ ಬಸ್ ಬಂದು ಗುದ್ಬಿಡ್ತೈತೆ. ನರಸಿಂಹಸ್ವಾಮಿ ಮೇಲೆ ಆಣೆ ಹಾಕಿದ್ದೀನಿ ನಾನು.
ಇಲ್ಲಿ ಎಲ್ಲಿರೋದು
ಹಾ,
ಎಲ್ಲಿರೋದು ತಿಲಕಮ್ಮ?
ಅಟ್ಟಿ ಲಕ್ಕಮ್ಮ ಎಲ್ಲನೇ ಇರ್ಲಿ, ನೀನ್ ಬಸ್ಸು ಆಕ್ಸಿಡೆಂಟ್ ಆಗಿ ಕೈ ಈ ಕಡೆ ಬಲಗೈ ಒಂದ್ ಎಡಗಾಲ್ ಮುರಿದೋಗ್ಬಿಡ್ತೈತೆ.
ಯಾಕಕ್ಕ
ಆ ಮತ್ತೀಗ ಫೋನು ಏನ್ ಕಟ್ ಮಾಡೋದು ನೀನು?
ಅಟ್ಟಿ ಅಟ್ಟಿ ಲಕ್ಕಮ್ಮಗೆ ಹೋಗ್ತೀನಿ ಅಂತೆ.
ಹ್ಞೂ, ಮತ್ತೀಗ ಹಂದಿ ತಗೊಂಡೋಗಿ ಮಾಡಿಸ್ಬಿಡ್ತೀನಿ ನಿನಗೆ ಏನಾನ.
ಏನ್ ನಾನೇನ್ ನಿಮ್ದು ಜಮೀನ್ ತಗೊಂಡಿದ್ದೀನೋ ಅಥವಾ ಸೈಟ್ ಬರ್ಸ್ಕೊಂಡಿದ್ದೀನೋ ಅಥವಾ ನಿಮ್ ಮನೆ ಹಾಳು ಮಾಡಿದ್ದೀನೋ?
ನಾನು ಅಷ್ಟೇ ನಿನ್ನ ಹತ್ರ ದುಡ್ಡು ಕೇಳಿದಿನ, ಬಟ್ಟೆ ಕೇಳಿದಿನ, ಕಾಸು ಕೇಳಿದಿನ? ನಾನು ಕೇಳ್ತಿರೋದು ನಿನ್ ಸಾಮಾನ್ ತಾನೇ.
ಚಾಪೆ.
ನೀನ್ ಚಾಪೆ ಗೀಪೆ ಅಂತ ಅಂದ್ರೆ ನೋಡು, ನನ್ಗೆ ಅವೆಲ್ಲ ಗೊತ್ತಿಲ್ಲ.
ಓ, ಇದೇನ್ ಕರ್ಮ ಮಾಡಿದ್ವಿ ಸರ್. ಇವರು ನಮ್ಮ ಕೃಷ್ಣೇಗೌಡರು ಅಂತ ಅವ್ರ ಸರ್ ಅಳಿದ ಅವರು, ಅವ್ರಿಗೆ ಫೋನ್ ಮಾಡ್ತೀನಿ.
ಏನು ಕೃಷ್ಣೇಗೌಡ್ರು
ಅವ್ರು ಇಂಥವೆಲ್ಲನ ಭಾರಿ ನೋಡ್ಯವ್ರೆ, ಅನುಭವಿಸಿದಾರೆ ಅವರು.
ಅವರು ಆ ಥರದೇನ?
ಅಲ್ಲಲ್ಲ, ಅವ್ರು ನಿನ್ಗೆ ಇದು ಜೀವಮಾನದಾಗಿ ತುಮಕೂರು ಡಿಸ್ಟಿಕ್ ಆಗಿ ಇನ್ ಕಾಲಿಗೆ ಬಾರ್ದು ಹಂಗ್ ಮಾಡ್ತಾರ ಅವರು.
ಅದನ್ ಬಿಟ್ಟಾಕಯ್ಯ, ನೀನ್ ಗಂಡ್ಸಲ್ವನೇಯ ನೀನು?
ಅದಕ್ಕೆ ಗಂಡ್ಸಾದ್ರೆ
ನೋಡ್ ತಡಿ, ನಮ್ಮ ಅಮ್ಮ ಮಾತಾಡ್ತೈತೆ.
ಹಲೋ ನರಸಿಂಹಪ್ಪ,
ಹೋ
ನೋಡಪ್ಪ, ನೋಡು, ನಾನು ಅವ್ರ ತಾಯಿ, ನೀನು ಆ ಥರ ಅವಳಿಗೆ ಮೋಸ ಮಾಡಬೇಡ ಗೊತ್ತಾಯ್ತಾ?
ಹಾ
ನೋಡು, ನೀನು ದುಡ್ಡು ಕೊಡಬೇಡ, ಕಾಸು ಕೊಡಬೇಡ. ಅವಳು ಬಂದು ಮನೆಗೆ ಉಂಡ್ಕೊಂಡು ತಿನ್ಕೊಂಡು ಸ್ಕೂಲಾಗಿ ಮಕ್ ಮಗಿಗೆ ನಿನ್ನ ಹೆಸರು ಸೇರಿಸ್ತಾರೆ, ಅಮ್ಮ ಹೆಸರು ಬರ್ಕೊಂಡು ನೀನು ಹೋಗ್ತಾ ಬರ್ತಾ ಇರು, ಅಷ್ಟೇ ಸಾಕು. ದುಡ್ಡು ಕಾಸು ಐತೆ ಅವಳ ಹತ್ರ, ನೋಡ್ಕೊಂಡು ತಿನ್ಕೊಂಡು ಆರಾಮಾಗಿರು. ನೀನು ರಾತ್ರಿ ಹೊತ್ತು ನಮ್ಮ ಮನೆಗೇನು ಬರಬೇಡ, ಬೆಳಗ್ಗೆ ಹೊತ್ತು ಬಾ, ಓಡಾಡ್ಕೊಂಡು ಇರು, ಅವಳ ಜೊತೆ ಮನಿಕೋ ಹೋಗು, ಅಷ್ಟೇ ಕಣಪ್ಪ.
ಹಾ
ನಾವು ಕೇಳೋದು ಇನ್ನೇನು ಕೇಳಲ್ಲ ಕಣಪ್ಪ.
ನಿಮ್ಮ ಅಳಿಯರು ನಿಮ್ಮ ಅಳಿಯರು ಲಾರಿ
ಏನ್ ಕಪ್ಪ? ಹಾ, ಈ ಲಾರಿಗೆ ಅವ್ನು ಹೋದ, ಅವ್ನು ಬಂದ್ರೆ ಬರ್ತಾನೆ, ಇಲ್ಲ ಅಂದ್ರೆ ಇಲ್ಲ. ಅವ್ನು ಬಂದಿದ್ದ ದಿವಸ ಏನ್ ಬರಕ್ ಹೋಗ್ಬೇಡ.
ಹಾ
ನಾನ್ ಕೇಳ್ದೆ, ಏನ್ ಕೆ ನರಸಿಂಹರಾಜಪ್ಪನ ಇಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ಯ ಅಂತ. ಅವರು ತುಂಬಾ ಚೆನ್ನಾಗಿದ್ದಾರಮ್ಮ, ತುಂಬಾ ಗುಂಡು ಚೆನ್ನಾಗಿದ್ದಾರೆ.
ಹಾ
ಅವ್ ಮನೆಗೆ ಬರ್ತಾರಲ್ಲ, ಅವಾಗ ಎಷ್ಟು ತಮಾಷೆ ಮಾಡ್ತಾರೆ ಗೊತ್ತಾ, ನಂಗೆ ಅವ್ರನ್ನ ಬಿಟ್ಟು ಮರೆಯೋಕೆ ಆಗ್ತಿಲ್ಲ, ನಾನು ಎಷ್ಟು ಅವರಿಂದ ಎಷ್ಟು ಸಂತೋಷವಾಗಿದ್ದೀನಿ ಗೊತ್ತಾ ಅಂತ ಅವಳೆ. ಆ ಸಂತೋಷ ಏನ್ಕಪ್ಪ ಕಿತ್ಕಂತೀಯ ನೀನು ಅವಳ ಕಡೆಯಿಂದ, ಹೇಳಪ್ಪ.
ಅಲ್ಲ ಕಣಜ್ಜಿ, ನೀನು ಎಷ್ಟು ಜನ ಕೊಟ್ಟಿದೀಯ?
ಏನ್ಕಪ್ಪ?
ಮಗಳು ಎಲ್ಲ ಚೆನ್ನಾಗಿರ್ಲಿ ಅಳಿಯ ಮಗಳು ಅಂತ ಅನ್ನೋದ್ ಬಿಟ್ಟು ಅವನು ಅವನ್ ಹಾಳಾಗೋಗ್ಲಿ ನೀನ್ ಬಾರಪ್ಪ ಅಂತ ಎಲ್ಲ ನಿನ್ಗೆ ಎಷ್ಟು ಜನ ಕೊಟ್ಟಿರ್ಬೇಕಜ್ಜಿ ನೀನು?
ಆಮೇಲೆ ಇನ್ನೊಂದೇನ್ ಗೊತ್ತೇನಪ್ಪ, ಬರ್ಬೇಕಾದ್ರೆ ಬರ್ಬೇಕಾದ್ರೆ ಹಂಗೆ ಮೆಡಿಕಲ್ಗೆ ಹೋಗ್ಬಿಟ್ಟು ಮೆಡಿಕಲ್ ತಗೊಂಬರಪ್ಪ.
ಹಾ ಹಾ ಇದು ಹೆಚ್ಚು ಎಲ್ಲ ಗುರುಗಳು ಪಾಠ ಮಕ್ಳಿಗೆ ಕಲಿಸ್ತಾರೆ ಅಂತೆಲ್ಲ ಕಾರ್ಮೆಂಟಿಗೆ ಸೇರಿಸ್ತಾರೆ.
ಹ್ಮ್
ಎತ್ತ ತಾಯಿ ಮೊದಲನೇ ದೇವ್ರು ಅಂತ ಅಂತ ಪೂಜೆ ಮಾಡ್ತಾರೆ. ಎತ್ತ ಎತ್ತ ತಾಯಿಯ ಋಣ ಎಂತದ ತಾಯಿ ಅಂತ ಹಾಡೈತೊಂದು.
ಹ್ಮ್
ಹ್ಮ್ ಈ ಇದಕ್ಕೆಲ್ಲದಕ್ಕೂ ನೀನು ಬೆಂಕಿ ಇಕ್ಕ ಮಾತು ಆಡ್ತಾ ಇದ್ದಿಲ್ಲ, ನೀನು ಎಷ್ಟು ಜನಕ್ಕೆ ಹುಟ್ಟಿರ್ಬೇಕಜ್ಜಿ ನೀನು.
ಏನ್ಕಪ್ಪ ನನ್ಗೆ ಈ ತರ ಬೈತಿದ್ದೆ ಅಲ್ಕಲ್ ಮಾತು?
ಅಲ್ಲ, ತಾಯಿ ತಾಯಿಯೇ ತಾಯಿ ತಾಯಿ ಚಿನ್ನದ ತಾಯಿ ಬೆನ್ನಿನ ತಾಯಿ ಅಂತ ಹಾಡೈತಲ್ಲ, ಕೇಳಿದಿರಾ?
ನಾನು ಅಂತ ಅದನ್ ಕೇಳಿಲ್ಲಪ್ಪ. ನಾವ್ ಯಾವ್ದು ಗೊತ್ತಾ, ಜುಮ್ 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 ರೋಮಾಂಚನ ಅದನ್ ಕೇಳಿದ್ದೀವಿ.
ನೀನ್ ಎಷ್ಟು ಜನ ಕೊಟ್ಟಿದ್ಯಾ ನೀನು?
ಆ
ಹಾ, ನೀನು ಕರೆಕ್ಟ್ ಆಗಿ ನಿಮ್ಮ ಅಪ್ಪ ಅಪ್ಪಂಗ ಅಪ್ಪ ಅಮ್ಮ ಕೊಟ್ಟಿದ್ಯಾ? ತಾಯ ವಯಸ್ಸು ಬಂದ್ರೆ ಜುಮ್ ಜುಮ್ ಅಂತೀಯಲ್ಲ ನೀನು. ಹಾ
ಆ ಅದೊಂದು, ಇನ್ನೊಂದು ರಾತ್ರಿ ಆಯ್ತು ಮಲಗೋಣ ನನ್ಗೂ ನಿನ್ಗೂ ಸೋಬಾನ.
ಹಾ ಅಲ್ಲ, ಏಕ ಲೌಡಿ ಮುದ್ಕಿ, ನಿಮ್ಮ ಇನ್ನೇನ ಕೆಟ್ಟ ಮಾತಾಡ್ತೀನಿ ನಿಮ್ಮ ಅಮ್ಮನ್. ಈ ಮೊಮ್ಮಗಳೈತೆ ಮಗ್ಳಗೆ ಮಗಳವ್ರೆ, ನೀನ್ ಇವತ್ತು ನಾಳೆಗೆ ಸಾಯಂಗಿದ್ದೀಯ.
ಹ್ಮ್
ನೀನ್ ಇಂತ ಮಾತಾಡ್ರಿ ನಿನ್ಗೆ ಯಾರನ್ನ ಒಟ್ಟು ವಿಷಯಕ್ಕೆ ಸಾಯಕ್ ಬಿಡ್ತಾರ ನಿನ್ನ.
ಇಲ್ಲ, ನೀನ್ ಬಾ ನಮ್ಮ ಮನೆಗೆ, ಏನಕ್ಕೆ ಬರ್ತಾ ಇಲ್ಲ ನನ್ನ ಮಗ್ಳು ತಕ್ಕೆ? ನನ್ನ ಮಗಳು ಚೆನ್ನಾಗೋಳ್ ನೋಡಕ್ ತುಂಬಾ.
ಅದಕ್ಕೆ ಏನ್ ಮಾಡೋಣ?
ಬಾ, ಬಂದವಳಿಗೊಂದು ಮುತ್ತಂತೆ ಕೊಡಕ್ಕಿಲ್ವಾ? ಏನಕ್ಕೆ ನೀನ್ ಮುತ್ತು ಕೊಡ್ತಾ ಇಲ್ಲ?
ಅಲ್ಲ, ಇದು ನಿಮ್ಮ ಮಕ್ಳಿಗೆ ಅಳಿಯ ಮಗಳು ಮೊಮ್ಮಕ್ಳು ಚೆನ್ನಾಗವ್ರೆ ಅಂತ ನೂರಾರು ದೇವ್ರಿಗೆ ಹೋಗಿ ಹರಕೆ ಮಾಡ್ಕೊಂಡು ಬೇಡ್ಕೊಂಡು ಬಟ್ಟೆ ಬರೆ ಅದು ತಂದು ಕೊಟ್ಟು.
ನೀನ್ ನನ್ನ ಅಳಿಯನೇ ಕಣಪ್ಪ, ನಾವೇನ್ ಬೇರೆ ತಿಳ್ಕೊಂಡಿಲ್ಲ, ನೀನ್ ನಮ್ಮ ಅಳಿಯನೇ. ದೇವ್ರು, ಅಳಿ ದೇವ್ರು, ಅಳಿ ದೇವ್ರು ನೀನು, ಮುದ್ದಿನ ಅಳಿಯ.
ಆ ಅವರು ನಿನ್ ದೊಡ್ಡ ಇವ್ರು ಎಂತಾರು ಹಳಿಯ ಲಾರಿ
ಏ ಅವ ಲಾರಿ ಡ್ರೈವರ್ ಅವನ್ ಬಿಟ್ಟಾಕು.
ಹಾ.
ನಿನ್ನ ಹತ್ರ ಕಿವಿಗೆ ವಾಲೆ ಐತೆ, ಉಂಗ್ರ ಐತೆ, ಚೈನ್ ಐತೆ ನಿನ್ನ ಹತ್ರ. ನೀನಲ್ವ ಮುದ್ದಿನಳಿಯ ನಮ್ಗೆ?
ಮೊಮ್ಮಕ್ಳು
ಯಾ
ಮೊಮ್ಮಗಳು
ಮೊಮ್ಮಗಳು ನಿನ್ನ ಹೆಸರು ಸೇರಿಸ್ತೀನಿ ಬಾ, ನೀನೇ ಅವರಪ್ಪ ಅಂತ.
ಹೆಸರು ಸೇರಿಸ್ಬಿಟ್ಟು ಇಲ್ಲಿ ನಮ್ಮದೆಲ್ಲ ಇದು ಈ ನಾಯಿ ಕೆರ ತಗೊಂಡ್ ರಪ್ಪ ರಪ್ಪ ಚೆಚ್ಕೊಂಬಂದ್ರೆ ಅಲ್ಲಿಂದನ ಇಲ್ಲಿಗೆ ಬಂದಿದೆಯಲ್ಲ ಮಿಂಟ್ರಿ ಹುಟ್ಟಿದ ನನ್ನ ಮಗನೇ, ಮಕ್ಳು ಮರಿ ದೊಡ್ಡವ ಮದ್ವಿಗ್ ಬಂದವೆ, ಇಲ್ಲಿಗೆ ಬಂದಿದ್ಯಾ ಇಲ್ಲಿಗೆ ಬಂದಿದ್ಯಾ ಅಂತ ಅಲ್ಲಿಂದ ಮನೆ ತಗೊಂಡ್ರೆ ಕೆರ ಹರ್ದು ಹಂಗ್ ಉಯ್ಕೊಂಬಂದ್ರೆ
ಹ್ಮ್ ನಿಮ್ಮ ಮನೆಯವ್ರಿಗೆ ಡೈವರ್ಸ್ ಕೊಟ್ಬಿಡು ಹೇಳ್ತೀನಿ.
ಯಾರಿಗೆ
ನಿಮ್ಮ ಮನೆಯವ್ರಿಗೆ.
ಹೊಲ್ಲ ಕಡ್ದು ಬಿಡ್ತಾರೆ.
ಏನ್
ಇರೋದು ಮುರಿದೈತಲ್ಲ ಅದ್ರ ಸಂದೆಗೆ
ಏನ್ನ ಕಡಿಯೋದು
ಮಕ ಮುಚ್ನಿ ಎಲ್ಲನ.
ಏನ್ಕೆ?
ಮಕ್ಳು ಮರಿ ಬಿಟ್ಟು ಇಲ್ಲಿ ಬಂದಿದೆಯಲ್ಲ ಚಿನಾಲ್ ನನ್ನ ಮಗನೇ ಅಂತಾನ.
ಈಗ ಅವಳಿಗೆ ಕೊಡ್ತೀನಿ ಮಾತಾಡಪ್ಪ, ಲಲ್ಲಿಗೇನೆ.
ಹಾ
ಚಿನ್ನು ಏನ್ ಮಾಡ್ತಿದ್ದೆ ಚಿನ್ನು?
ನಿಮ್ಮ ಅವ್ವ ಕೈ ಕೊಡಿದ ಸ್ವಲ್ಪ ಹೊತ್ತು.
ಇಲ್ಲ, ಅವ್ರ ಅಮ್ಮ ಉಚ್ಚೆಗೆ ಅವಸರ ಆಗಿತ್ತಂತೆ, ಅಮ್ಮ ಉಚ್ಚೆ ಹೋಯ್ತು.
ಹ್ಮ್
ಕೊಡ್ಲಾ? ಉಚ್ಚೆ ಹೋಯ್ತಾಯ್ತಲ್ಲಿ,
ನಿಮ್ಮ ಅಮ್ಮ ಮಿಂಡ್ರಿ ಹುಟ್ಟಿದ ಮುಂಡ್ಯಾರ.
ಕೊಡ್ಲಾ ಅಮ್ಮಂಗೆ? ಆ
ನಾವು ಇಲ್ಲಿ ಇಲ್ಲೆಲ್ಲ ಕಷ್ಟ ಪಷ್ಟ ಬಿದ್ದು ಬಂದು ಮನೆಗಂತ ಅಕ್ಕಪಕ್ಕದ ಜನ
ಹಾ ಏ ಅಮ್ಮ
ನಮ್ಮನ್ನ ಅಲ್ಲೇನ ಹತ್ರ ಬೀಳ ಇದು ಬಾಳಕಟ್ಟೆ ಏರಿ ಕೆಳಗ್ಲಾರ ಮಾಡ್ಕೊಂಡವ್ರು ನನ್ನ ನನ್ನ
ಅಲ್ಲೋಡು ಮೋ ಕ್ಲೀನಾಗಿ ಉಯ್ದ್ಬಿಟ್ಟು ಬಾರಮ್ಮ. ನೀನೇನಮ್ಮ ಮಾತಾಡಕ್ ಲಂಗದ ಮೇಲೆಲ್ಲ ಉಯ್ಕೊಂಬಂದಿದ್ದಿ ನೋಡು. ಅಮ್ಮ ಬಂತ್ ನೋಡಿ, ಲಂಗದ ಮೇಲೆಲ್ಲ ಉಚ್ಚೆ ಉಯ್ಕೊಂಡು.
ಓ ಹೋಗತ್ತೆ ಒಂದ್ ತಾಯಿನಾಕೆ, ನೀವು ಎಷ್ಟು ಜನ ಕೊಟ್ಟಿರ್ ಮುಂಡ್ಯಾರ ನೀವು?
ಏನಪ್ಪ ನರಸಿಂಹಪ್ಪ?
ಏನು ಇಲ್ಲವ, ನೀನ್ ಹೋಗಿ ಗಂಜಿ ಹೋಗವ ಇನ್ನ ಹೊಸ.
ಅಲ್ಲ,
ನೀನ್ ಬಾರಿ ಸಬ್ ನೀನ್ ಬಾರಿ ಸಬ್ಜೋಸ್ತೆ ನೀನು.
ಉಚ್ಚೆಗೆ ಅವಸರ ಆಗಿತ್ತು, ನೀನ್ ಮಾತಾಡ್ಬೇಕು ಅಂದಲ್ಲ, ಹಂಗೆ ಎದ್ದೊಳ್ದೆ, ತೊಡೆಗೆಲ್ಲ ಸೋರ್ಕೊಂಡು ಹಂಗೆ ಬಂದ್ಬಿಡ್ತು ಕಣಪ್ಪ, ಹಂಗೆ ಒರೆಸ್ಕೊಂಡ್ ಬಂದೆ.
ಓ ಹೋಗತ್ತ.
ನಂದು ನನ್ಗೆ ಉಚ್ಚೆ ಯಾಕೋ ಎಲ್ಲೋ ಕಲರ್ ಬರುತ್ತಲ್ಲ, ಏನ್ ಕಮ್ಮರಿ? ಆ ನರಸಿಂಹಪ್ಪ.